ಮೈಸೂರಿನ ಅರಮನೆಯಲ್ಲಿರುವಂಥ ಆನೆಯ ಬಿಡಾರಕ್ಕೆ ಭೇಟಿ ನೀಡಿದಂಥ ನಟ ನಿರ್ಮಾಪಕ ಡಾಲಿ ಧನಂಜಯ್ ಹಾಗೆ ಇವರ ಬಗ್ಗೆ ಹೆಚ್ಚಿನ ಮಾತನ್ನ ತಿಳಿಸಿದ್ರು ಮೈಸೂರಿನ ಉಸ್ತುವಾರಿ ಸಚಿವರು ಆದಂಥ ಶ್ರೀಯುತ ಎಚ್ ಸಿ ಮಹದೇವಪ್ಪ ಅವರವರು. ಬನ್ನಿ, ಏನು ಹೇಳ್ತಾರೆ ಕೇಳೋಣ.
ಗೌರವಾನ್ವಿತ ಪ್ರಚಾರ ರಾಯಭಾರಿಯಾಗಿ ಅವರು ಈ ಸರ್ಕಾರದ ವತಿಯಿಂದ ಏನು ನಿರೀಕ್ಷೆ ಮಾಡ್ದೇನೆ ಇದನ್ನ ಪ್ರಮೋಟ್ ಮಾಡಬೇಕು ಲಿಡ್ಕರ್ನ ಅಂತ ಹೇಳಿ ಅವರು ರಾಯಭಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಶೂಟಿಂಗ್ ನಡೀತಾ ಇತ್ತು, ಅದನ್ನು ಬಿಟ್ಬಿಟ್ಟು ಎಷ್ಟು ಕಾಳಜಿ ಇದೆ ಅಂದರೆ ಒಂದು ಇಲ್ಲಿ ಬಂದು ನಮ್ಮ ಮಾವುತರು ಮತ್ತು ಅವ್ರ ಕುಟುಂಬದವರೆಲ್ಲ ಇದ್ದಾರೆ, ಅರವತ್ತು ಅರವತ್ತೈದು ಜನ. ಅವ್ರಿಗೆ ಲಿಡ್ಕರ್ ವತಿಯಿಂದ ಫ್ರೀಯಾಗಿ ಪಾದರಕ್ಷೆ ಕೊಡಬೇಕು ಅನ್ನೋ ಜೊತೆ ಅಂತೇಳಿ ತೀರ್ಮಾನ ಮಾಡಿ ಇವತ್ತು ಬಂದು ಲಿಡ್ಕರಿಂದ ಅವ್ರಿಗೆ ಪಾದರಕ್ಷೆ ಕೊಟ್ಟಿದ್ದೀವಿ.
ಸರ್, ಎಷ್ಟು ಜನ ಮಾವುತರು ಇದ್ದಾರೆ?
ಅರವತ್ತೈದು ಜನ ಇದ್ದಾರೆ.
ನೋಡಿದ್ರಲ್ಲ, ಆನೆಯ ಬಿಡಾರಕ್ಕೆ ಭೇಟಿ ನೀಡಿದಂಥ ಡಾಲಿ ಧನಂಜಯರವರು ತಮ್ಮ ಅಮೂಲ್ಯವಾದಂಥ ಸಮಯವನ್ನು ನಮ್ಮ ಮಾವುತ ಕಾವಡಿಗಳ ಜೊತೆ ಕೂಡ ಕಳೆದಿದ್ದಾರೆ. ಜಂಬೂ ಸವಾರಿಗೆ ಮುಖ್ಯ ಆಕರ್ಷಣೆಯಾಗಿರುವಂಥ ನಮ್ಮ ಗಜಪಡೆ ಎಲ್ಲರನ್ನ ತನ್ನತ್ತ ಕೈ ಬೀಸಿ ಕರೀತಾ ಇರೋದನ್ನು ನಾವು ನೋಡ್ಬೋದು. ಇನ್ನು ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel. ಇನ್ನು ದಸರಾ ಅಪ್ಡೇಟ್ಗಾಗಿ ನೋಡ್ತಾ ಇರಿ. This is M C Vijay Kousalya signing off. Bye.